ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Rajeshkhode. ನನ್ನ ಚಾನಲ್ ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ government job ಅನ್ನೋದು ಯಾವ ಥರ ಅಂತ ಹೇಳಿದ್ರೆ, ದೂರದ ಬೆಟ್ಟ ಇದ್ದಂಗೆ. ನೋಡೋದಕ್ಕೆ ಹತ್ರ ಕಂಡಂಗೆ ಕಾಣಿಸುತ್ತೆ, ಹೋಗ್ತಾ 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 ಹೋಗ್ತಾನೆ ಗೊತ್ತಾಗೋದು ಅದು ತುಂಬ ದೂರ ಇದೆ ಅಂತ. ಆ ರೀತಿ government ಜಾಬ್ಗಳು. ಈ government ಜಾಬ್ಗಳಿಗೆ ಸರಿ ಸುಮಾರು ಏನಿಲ್ಲ ಅಂದ್ರೂ ಲಕ್ಷಾಂತರ ಜನ ತಮ್ಮ ಜೀವನನೇ ಮುಡುಪಿಟ್ಬಿಟ್ಟಿದ್ದಾರೆ ಇದಕ್ಕೆ. ನಾನು government job ಬಂದೇ ಬರುತ್ತೆ, ನನಗೆ ಸಿಕ್ಕೇ ಸಿಗುತ್ತೆ, ನಾನು ಹೆಂಗಾದರೂ ಮಾಡಿ ಅದನ್ನು ಪಡ್ಕೊಂಡೇ ಪಡ್ಕೊತೀನಿ, ಚೆನ್ನಾಗಿ ಕಷ್ಟಪಡ್ತೀನಿ, ಓದು ಬರೆದು ಎಕ್ಸಾಮ್ಸ್ಗಳೆಲ್ಲ ಅಟೆಂಡ್ ಮಾಡಿ ಒಂದಲ್ಲ ಒಂದು ದಿವಸ ಪೊಸಿಷನ್ಗೆ ಹೋಗಿ ಕೂತ್ಕೊತೀನಿ ಅಂತ ಪಾಪ ಇಲ್ಲಿ ಲಕ್ಷಾಂತರ ಆಸ್ಪಿರೆಂಟ್ಸ್ government ಎಕ್ಸಾಮ್ಸ್ ಯಾರು ಎಕ್ಸಾಮ್ಸ್ ಬರ್ದ್ಬಿಟ್ಟು ಕಾಯ್ತಾ ಇರ್ತಾರೋ ಅವ್ರದ್ದೆಲ್ಲ ಪಾಪ ಇದೇ ಕತೆ. ಕಾಯ್ತಾ ಇರ್ತಾರೆ ಲಕ್ಷಾಂತರ ಜನ, ಪ್ರತಿ ವರ್ಷನೂ ಬರೀತಾರೆ, ಪ್ರತಿ ವರ್ಷನೂ ಫೇಲ್ ಆಗ್ತಾ ಇರ್ತಾರೆ. ಎಲ್ಲರೂ ಅಂತಲ್ಲ, ಆಲ್ಮೋಸ್ಟ್ 80 to 90% ಅಂತ ಹೇಳ್ಬೋದು. ಬರೀ 10% ಜನಕ್ಕೆ ಮಾತ್ರ government jobs ಗಳು ಸಿಗೋದು. ಇನ್ನು 90% ಜನಕ್ಕೆ government job ಸಿಗೋದು ಒಂಥರ ಕನಸಿನ ಮಾತಾಗೋಗಿದೆ. ಅದು ಈ government ಜಾಬ್ದು ಕತೆ ಏನು ಅಂತ ಹೇಳಿದ್ರೆ, ಇವಾಗ ನಾನು ಅಪ್ಲೈ ಮಾಡಿದ ತಕ್ಷಣನೇ ಒಂದು ಕನ್ಸಿಟ್ಕೊಂಡಿರ್ತೀನಿ, ಅಪ್ಪ ನಾನು ಇವಾಗ ಒಂದು government job ಅಪ್ಲೈ ಮಾಡಿದ್ದೀನಿ, ಅದು ಯಾವುದೇ ಜಾಬ್ ಆಗಿರ್ಬೋದು, ಯಾವುದೇ ಕ್ಯಾಟಗರಿ ಆಗಿರ್ಬೋದು, ಯಾವುದೇ ಸೆಕ್ಷನ್ ಆಗಿರ್ಬೋದು, ಯಾವುದೇ ರೀತಿ ಆಗಿರ್ಬೋದು, ಯಾವುದೋ ಒಂದು ಇದರಲ್ಲಿ ಕ್ಯಾಟಗರಿಲಿ ಒಂದು government ಜಾಬ್ಗೆ ಅಪ್ಲೈ ಮಾಡ್ತೀನಿ. ನಾನು ಅಪ್ಲೈ ಮಾಡ್ಬಿಟ್ಟು ಇವತ್ತು ಅಪ್ಲೈ ಮಾಡಿದೆ ಅಂತ ಹೇಳಿದ್ರೆ ಇವತ್ತಿಂದನೇ ಕನಸು ಮೂಡೋಕೆ ಸ್ಟಾರ್ಟ್ ಆಗುತ್ತೆ ನನಗೆ. ಅವಾಗ ತಾನೇ ಕಾಲೇಜ್ ಮುಗಿಸ್ಕೊಂಡು ಬಂದಿರ್ತೀನಿ. ಕಾಲೇಜ್ ಮುಗಿಸ್ಕೊಂಡು ಇಲ್ಲಪ್ಪ ನನಗೆ ಯಾವುದೇ ಪ್ರೈವೇಟ್ ಜಾಬ್ಗಳು ಬೇಡ, government job ತೊಗೊಂಡ್ರೆ ಒಂದು ಸೆಕ್ಯೂರಿಟಿ ಇರುತ್ತೆ. ಕೆಲವರು ಹುಡುಗರು ಪಾಪ ಎಷ್ಟೊಂದು ಜನ ಹುಡುಗರು government job ಇತ್ತು ಅಂತ ಹೇಳಿದ್ರೆ ಇವಾಗಿನ ಮಟ್ಟಕ್ಕೆ ಒಂದು ಹುಡುಗಿ ಆದರೂ ಸಿಗ್ತಾಳೆ ನನಗೆ, government job ನೋಡಿ ಆದರೂ ನನ್ಗೆ ಹುಡುಗಿ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ government job ಮೇಲೆ ಆಸೆ ಇಟ್ಕೊಂಡು ಅಪ್ಲೈ ಮಾಡ್ತಾರೆ. ಅದ್ರ ತಕ್ಕನಾಗೆ ರಾತ್ರಿ ಹಗ್ಲು ಅಂದಿರ ಪಾಪ ಎಷ್ಟೊಂದು ಜನ ಹುಡುಗರು ಕಷ್ಟಪಡ್ತಾರೆ, ಹುಡುಗಿರು ಕಷ್ಟಪಡ್ತಾರೆ, ಹುಡುಗ ಹುಡುಗಿರು ಇಬ್ಬರು ಕಷ್ಟಪಟ್ಟು ಆ government ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗಿ ಒಂದು ದಿವಸ ಫೈನಲ್ ಆಗಿ ಎಕ್ಸಾಮ್ಸ್ ಬರೀತಾರೆ, ಅಟೆಂಡ್ ಮಾಡ್ತಾರೆ ಎಕ್ಸಾಮ್ಸ್ನ. ಬಟ್ ಅದರಲ್ಲಿ ಸರಿಸುಮಾರು ಲಕ್ಷಾಂತರ ಜನ ಅಪ್ಲೈ ಮಾಡಿ ಅದರಲ್ಲಿ ಇಷ್ಟು ಜನ ಅಂತಿರುತ್ತೆ. ಯಾವುದೋ ಒಂದು ಎಕ್ಸಾಂಪಲ್ ಒಂದು ನಂಬರ್ ತಗೊಳ್ಳೋಣ, ಒಂದು 60,000 ಅಪ್ಲಿಕೇಶನ್ಸ್ ಇರುತ್ತೆ. 60,000 ಅಪ್ಲಿಕೇಶನ್ಸಲ್ಲಿ 60,000 ಜನ ಅಪ್ಲೈ ಮಾಡಿರ್ತಾರೆ. ಅಲ್ಲಿ ಬೇಕಾಗಿರೋದು government ಕೆಲಸಕ್ಕೆ ಬರೀ ಒಂದು 3-4 ಜನ ಅಷ್ಟೆ. 60,000ದಲ್ಲಿ ಬರೀ 3-4 ಜನ ಅಂತ ಹೇಳಿದ್ರೆ ಅಲ್ಲಿಗೆ ಎಲ್ಲಿ ಇನ್ನು ಎಷ್ಟು ಜನ ಉಳ್ಕೊಂಡ್ರು ಅಲ್ಲಿ? ಒಂದು ನಂಬರ್ ತಗೊಳ್ಳೋಣ, ಒಂದು 4 ಜನ ಅನ್ಕೊಳ್ಳಿ. ಪೋಸ್ಟ್ಗೆ ಬೇಕಾಗಿರೋದು 4 ಜನ. ಅಲ್ಲಿಗೆ 59,996 ಈ ಜನ ಈ ಎಕ್ಸಾಮ್ಸ್ಗೂ ಅಂತ ಅಪ್ಲೈ ಮಾಡಿರೋರು, ಆಯ್ತಾ. ಈ 4 ಜನ ಸೆಲೆಕ್ಟ್ ಆಗ್ತಾರೆ. ಇನ್ನು ಈ 59,996 ಜನ ಮತ್ತೆ ರೀ ಅಟೆಂಪ್ಟ್ ಮಾಡಬೇಕಾಗತ್ತೆ ನೆಕ್ಸ್ಟ್ ಇಯರ್.
ಮತ್ತೆ ಅದೇ ಜಾಬ್ ಪೋಸ್ಟ್ಗೆ ವರ್ಷ ವರ್ಷನೂ ಜಾಬ್ ಪೋಸ್ಟಿಂಗ್ ಬಿಡ್ತಾ ಇರ್ತಾರೆ ಗೌರ್ಮೆಂಟಲ್ಲಿ, ಅದೇ ಜಾಬ್ಗೆ ಮತ್ತೆ ಇಷ್ಟು ಜನನು ವೆಯ್ಟ್ ಮಾಡ್ತಾ ಇರ್ತಾರೆ. ಇದು ನಾನು ಒಂದು ಎಕ್ಸಾಂಪಲ್ ನಂಬರ್ ಕೊಟ್ಟಿದ್ದು, ನಿಮ್ಗೆ ಚೆನ್ನಾಗಿ ಗೊತ್ತು. ಈ government ಆಸ್ಪಿರೆಂಟ್ಸ್ ಯಾರು ಇರ್ತಾರೋ ಅವ್ರಿಗೆ ಗೊತ್ತು ಇದ್ರ ಕತೆ ಏನೋ ಅಂತ. ವರ್ಷ ವರ್ಷ ಬರೀ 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 ಕೊನೆಗೂ ಯಾರಿಗೋ ಒಬ್ಬ ಅದೃಷ್ಟವಂತ ಅದೃಷ್ಟವಂತೆಗೆ ಅಲ್ಲಿಗೆ ಆ ಜಾಬ್ಗಳು ಸಿಗ್ತವೆ. ಕೆಲವು ಏನಂತಾರೆ ಜಾಬ್ಗಳು ಯಾವ ಥರ ಅಂತ ಹೇಳಿದ್ರೆ, government ಎಕ್ಸಾಮ್ಸ್ ಬರ್ದಿಲ್ಲ ಅಂತ ಹೇಳಿದ್ರು ಇದಿತ್ತು ಅಂತ ಹೇಳಿದ್ರೆ ಅವ್ರು government ಜಾಬ್ ಸಿಕ್ಬಿಡುತ್ತೆ ಅವ್ರಿಗೆ. ಪಾಪ ಇದಿಲ್ದಿರೋರು ವರ್ಷ ವರ್ಷ ಬರೀ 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 ಎಕ್ಸಾಮ್ಸ್ ಬರೀತಾನೆ ಇರು, ಅಟೆಂಪ್ಟ್ ಮಾಡ್ತಾನೆ ಇರು, ಕೊನೆಗೂ ಅದು ಏನಂತಾರೆ ಆ ಎಕ್ಸಾಮ್ಸ್ ಕ್ರ್ಯಾಕ್ ಮಾಡೋಕ್ಕೆ ಆಗಲ್ಲ. ಒಂದು ಕ್ಯಾಟಗರಿಲಿ ಕ್ರ್ಯಾಕ್ ಆಗಿಲ್ವಾ ಮತ್ತೆ ಇನ್ನೊಂದು ಕ್ಯಾಟಗರಿ ಬೇರೆ ಕ್ಯಾಟಗರಿಲಿ ಟ್ರೈ ಮಾಡೋಣ ಎಂತಕ್ಕಂತ ಹೇಳಿದ್ರೆ ಅಲ್ಲಿ ಮುಗ್ದೋಗಿರುತ್ತೆ ಆಲ್ಮೋಸ್ಟ್ ಎಲ್ಲ ಅಟೆಂಪ್ಟ್ಸ್ ಎಲ್ಲ ಮುಗ್ದೋಗಿರುತ್ತೆ. ಇನ್ನು ಬೇರೆ ಕ್ಯಾಟಗರಿ ಟ್ರೈ ಮಾಡೋಣ ಅಂದ್ಕೊಂಡು ಯಾವುದಾದೋ ರೀತಿ ಪಾಪ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಮತ್ತು ಈ ಕಾಲೇಜ್ ಮುಗಿಸ್ಕೊಂಡು ಅವಾಗ ತಾನೇ ಬಂದಿರೋರಾಗಿರ್ಬೋದು, ಮತ್ತು ಕೆಲವರು ಪ್ರೈವೇಟ್ ಜಾಬ್ಗಳಾಗಿರ್ಬೋದು, ಇಲ್ಲ ತಮ್ಮ ಬಿಸ್ನೆಸ್ಗಳಿಗೆಲ್ಲ ಬಿಟ್ಬಿಟ್ಟು ಇಲ್ಲ ನನಗೆ ಇನ್ನು ಯಾವುದು ಕತೆ ಬೇಡ, ನಾನು government ಜಾಬು ನಂಗೆ ಸೆಕ್ಯೂರಿಟಿ ಇರುತ್ತೆ, ಯಾರು ನಂಗೆ ಅಲ್ಲಿ ಜಾಬಿಂದ ತೆಗ್ದಾಕೋರು ಇರಲ್ಲ, ಕೊನೆಗೆ ನಂಗೆ ಪೆನ್ಷನ್ ಸಿಗುತ್ತೆ, ಅದು ಸಿಗುತ್ತೆ, ಇದು ಸಿಗುತ್ತೆ, ಹೆಣ್ಣು ಕೊಡ್ತಾರೆ ನನಗೆ ಅನ್ನೋ ಒಂದು ಪರ್ಸ್ಪೆಕ್ಟಿವಲ್ಲಿ ಆ government ಎಕ್ಸಾಮ್ಸ್ನ ಬರೀತಾರೆ, ಬರೀತಾನೇ ಇರ್ತಾರೆ. ಅವ್ರ ವಯಸ್ಸಾಗೋದೇ ಮರ್ತೋಗ್ಬಿಡ್ತಾರೆ. ಕೊನೆಗೆ ಅಲ್ಲಿ ಕರಿಯರ್ದು ಮತ್ತು ಅವ್ರ ಎಜುಕೇಷನ್ ಮುಗಿದು ಇಷ್ಟುದ್ದ ಗ್ಯಾಪ್ ಆಗಿಬಿಟ್ಟಿರುತ್ತೆ. ಅದು ಅವ್ನಿಗೆ 21ಕ್ಕೆ ಮುಗ್ದೋಗಿದ್ರೆ ಆಲ್ರೆಡಿ ಅವ್ನಿಗೆ 28 ವರ್ಷ ಆಗೋಗಿರುತ್ತೆ, ಇನ್ನೂ ಕ್ಲಿಯರ್ ಆಗಿರಲ್ಲ ಯಾವುದನ್ನು, ಇನ್ನೂ ಯಾವುದೋ ಅಟೆಂಪ್ಟ್ ಸಕ್ಸಸ್ಫುಲ್ ಆಗಿರಲ್ಲ. ಅವನು ಅಟೆಂಡ್ ಮಾಡಿ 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 ಅವನಿಗೂ ವಯಸ್ಸಾಗೋಗಿರುತ್ತೆ. ಇನ್ನು ಬಿಡಪ್ಪ ಇನ್ನು government ಜಾಬ್ ಸಾಕು ಅಂದ್ಬಿಟ್ಟು ಬೇರೆ ಕೆಲಸಕ್ಕೆ ಅಂತ ನೋಡಿದ್ರೆ ಇಷ್ಟುದ್ದ ಗ್ಯಾಪ್ ಹಿಡ್ಕೊಂಡು ಹೋಗಿರ್ತಾನೆ, ಅಲ್ಲೂ ಕೆಲಸ ಸಿಗಲ್ಲ. ಎಷ್ಟೊಂದು ಜನಕ್ಕೆ ಇವಾಗಲೂ ನಿರುದ್ಯೋಗ ಕಾಡ್ತಿರೋದು ಇದೊಂದೇ ಏನಂತಾರೆ, ಇದೊಂದೇ ವಿಷಯಗಳಿಗೆ, ಈ sarkari naukriಗಳ ವ್ಯಾಮೋಹಕ್ಕೆ ಬಿದ್ದು. ಅದು ಈ ಕಡೆ ಬೆಂಗಳೂರಲ್ಲಿ ಒಂದು ಜನ ಇದ್ದಾರೆ, ಎಲ್ರಿಗೂ ಇಂಟ್ರೆಸ್ಟ್ ಇರುತ್ತೆ. ಪ್ರತಿಯೊಬ್ಬರ ಮನೆಗಳಲ್ಲೂ ಯಾರ್ಯಾರು ಈ 90s ಹುಟ್ಟಿರ್ತಾರೋ ಅವ್ರಿಗೆಲ್ಲ ಸುಮಾರು ಜನಕ್ಕೆ ಎಷ್ಟೊಂದು ಜನಕ್ಕೆ ಆಸೆ ಇರುತ್ತೆ government ಜಾಬ್ ತಗೊಳ್ಳೇಬೇಕು, ಪಡ್ಕೊಳ್ಳೇಬೇಕು ಅಂತ. ಮೇಯ್ನು ಇನ್ನೊಂದು ಅದರಲ್ಲಿ ಇನ್ನೊಂದು ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಅಪ್ಪ ಅಮ್ಮಂದು, ಕೆಲವ್ರು ಅಪ್ಪ ಅಮ್ಮಂದು ತುಂಬಾ ಫೋರ್ಸ್ ಇರುತ್ತೆ, ನೀನು government ಜಾಬೇ ತಗೋಬೇಕು, ನೀನು government ಜಾಬೇ ಇದು ಮಾಡಬೇಕು ಅಂತ. ಅದೇ ಹುಡುಗರು ಪಾಪ ತಮ್ಮ ಆಸೆ ಕನಸುಗಳನ್ನೆಲ್ಲ ಸ್ವಲ್ಪ ಪಕ್ಕಕ್ಕಿಟ್ಟು government ಜಾಬ್ಗೆ ಅಂತಾನೆ ಟ್ರೈ ಮಾಡ್ತಾರೆ, ಬಟ್ ಕ್ಲಿಯರ್ ಆಗಲ್ಲ. ನೀವು ಇದು ಬೆಂಗಳೂರಲ್ಲಿ ಕೆಲವು ಲೈಬ್ರರೀಸ್ಗಳನ್ನ ನೋಡ್ಬೋದು. <clears throat> ಲೈಬ್ರರಿಗಳ ಹತ್ರ ಹೋದ್ರೆ ಬರೀ ಇವರೇ ಇರ್ತಾರೆ, ಈ government ಜಾಬ್ ಆಸ್ಪಿರೆಂಟ್ಸ್ಗಳೇ ಎಲ್ಲ. ಎಷ್ಟು 30, 32 ಆ ಏಜ್ಗಳಲ್ಲಿ ಆಗ್ಬಿಟ್ಟಿರುತ್ತೆ, 33, ಕೆಲವ್ರಿಗೆ 40. ಏನಪ್ಪ ಮಾಡ್ತೀವಿ, government ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ, government ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದೀವಿ ಅನ್ನೋ ರೀತಿ ಅವ್ರ ಪಾಪ ಪ್ರಿಪೇರ್ ಆಗ್ತಾನೆ ಇರ್ತಾರೆ ಅವರು.
ಸ್ಟೂಡೆಂಟ್ಸ್ ಕೆಲವರು ಕಾಲೇಜ್ ಸ್ಟೂಡೆಂಟ್ಸ್ ಬಂದಿರ್ತಾರೆ, ಅವ್ರು ಈಗಲಿಂದನೇ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ ಪ್ರಿಪೇರ್ ಆಗೋದಕ್ಕೆ. ನಾನಿಲ್ಲಿ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ ಇಲ್ಲಿ, ಬಟ್ ಎಲ್ಲದಕ್ಕೂ ಒಂದು ಡೆಡ್ಲೈನ್ ಇಟ್ಕೊಂಡು ನಾವು ಎಕ್ಸಾಮ್ಸ್ನ ಅಟೆಂಡ್ ಮಾಡಬೇಕು ಮತ್ತು ಗೌರ್ಮೆಂಟ್ ಜಾಬ್ಗಳನ್ನ ಏನಂತಾರೆ ಅಪ್ಲೈ ಮಾಡಬೇಕು. ಅದಕ್ಕೆ ನಾವು ಯಾವುದು ಡೆಡ್ಲೈನೇ ಇಟ್ಕೊಂಡಿರಾ ಕಾಲ ಪೂರ್ತಿ ಬರೀ ಗೌರ್ಮೆಂಟ್ ಜಾಬ್ ಅಂದ್ಕೊಂಡೆ ನಾವು ಜೀವನ ವೇಸ್ಟ್ ಮಾಡ್ತಾ ಇದ್ರೆ ಬೇರೆ ಜಾಬ್ಗಳು ಸಿಗದಿರ ನಿರುದ್ಯೋಗಿ ಆಗಿ ಉಳ್ಕೊಬಿಡ್ತೀವಿ. ಆ ಕಥೆನೇ ಇಲ್ಲಿ ಇಂಡಿಯಾದಲ್ಲಿ ಪ್ರತಿ ಏನಂತಾರೆ ಒಂದು 5 ಜನಕ್ಕೆ ಅಟ್ಲೀಸ್ಟ್ ಒಬ್ಬರೋ ಇಬ್ಬರಾದ್ರೂ ಇರ್ತಾರೆ ಅಲ್ಲಿ ಗೌರ್ಮೆಂಟ್ ಜಾಬ್ ಆಸ್ಪಿರೆಂಟ್ಸ್ಗಳು. ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಇಲ್ಲಾಂದರೆ ಆಲ್ ಓವರ್ ಇಂಡಿಯಾ ಆಗಿರ್ಬೋದು. ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಸೈಡು ಹುಡುಗರಿಗೆ ಪಾಪ ತುಂಬ ಆಸೆ ಗೌರ್ಮೆಂಟ್ ಜಾಬ್ ಬೇಕು ಅಂತ. ಅವರು ಕಷ್ಟಪಡ್ತಾರೆ, ಅಪ್ಲೈ ಮಾಡ್ತಾರೆ, ಓದ್ತಾರೆ, ಆದ್ರೂ ಅವ್ರಿಗೆ ಜಾಬ್ಗಳು ಸಿಗೋದು ತುಂಬಾ ಕಷ್ಟ. ಅಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಉತ್ತರ ಕರ್ನಾಟಕ ಸೈಡ್ಗಳಲ್ಲಿ ಪಾಪ ಹುಡುಗರಿಗೆ ಗೌರ್ಮೆಂಟ್ ಜಾಬ್ ಇದ್ದರೆ ಮಾತ್ರ ಅವ್ರಿಗೆ ಹುಡುಗಿರು ಕೊಡೋದು, ಇಲ್ಲಾಂದರೆ ಹುಡುಗಿರೇ ಕೊಡಲ್ಲ. ಆ ರೀತಿ ಆಗೋಗಿದೆ. ಇದ್ರ ಬಗ್ಗೆ ಏನಂತಾರೆ ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡಬೇಕು, ಗೌರ್ಮೆಂಟ್ ಜಾಬ್ ವರ್ಸಸ್ ಏನಂತಾರೆ ಈ ಹೆಣ್ಣು ಕೊಡೋರು ಅಂದ್ಬಿಟ್ಟು. ಅದನ್ನ ಮಾಡೋಣ ಬೇಕು ಅಂತ ಹೇಳಿದ್ರೆ ಬೇಕಾದ್ರೆ ಕಮೆಂಟ್ ಮಾಡಿ, ಬೇಕಾದ್ರೆ ನಾನು ನೆಕ್ಸ್ಟ್ ಅದನ್ನ ವಿಡಿಯೋ ಮಾಡ್ತೀನಿ ನಿಮಗೆ, ರಿಸರ್ಚ್ ಮಾಡಿ ಆಯ್ತಾ. ಈ ಗೌರ್ಮೆಂಟ್ ಜಾಬ್ಗಳ ಕತೆ ಹಿಂಗಿರುತ್ತೆ, ಎಲ್ರಿಗೂ ಏನಂತಾರೆ ಸಿಗುತ್ತೆ ಅನ್ಕೊಂಡು ಪಾಪ ಅಪ್ಲೈ ಮಾಡ್ತಾರೆ. ಯಾರೂ ಏನಂತಾರೆ ಸಿಗಲ್ಲ ಅನ್ನೋ ಥರ ಇದ್ದಿದ್ರೆ ಯಾರೂ ಅಪ್ಲೈ ಮಾಡ್ತಿರಲ್ಲ. ಅದೊಂದು ಸಿಗಬಹುದು ಅನ್ನೋ ಒಂದು ಆಸೆ ಮೇಲೆ ಅಪ್ಲೈ ಮಾಡ್ತಾರೆ, ಅಷ್ಟು ಕಷ್ಟಪಡ್ತಾರೆ, ಓದ್ತಾರೆ. ಆದರೂ 80% ಜನಕ್ಕೆ ಸಿಗಲ್ಲ ಅದು. ಆ ರೀತಿ ಆಗೋಗುತ್ತೆ. ಕೆಲವರು ಏನಂತಾರೆ ಕ್ಲಿಯರೇ ಮಾಡ್ಕೊಂಡಿರೋ ತಮ್ಮ ಆಯಾಸ ಏನಂತ ಅರ್ಧ ಆಯಾಸನೇ ಅದ್ರಲ್ಲಿ ಕಳೆದು ಬಿಡ್ತಾರೆ. ದಯವಿಟ್ಟು ಅಂತ ತಪ್ಪುಗಳನ್ನ ಮಾಡ್ಕೋಬೇಡಿ. ಗೌರ್ಮೆಂಟ್ ಜಾಬೇ ಎಲ್ಲ ಅಲ್ಲ, ಏನಂತಾರೆ ಅದು ಸಿಗೋವರೆಗೂ ನಾವು ಮಾಡಿದ್ದೆಲ್ಲ ಕೆಲಸನೇ. ಇಲ್ಲ ಅದು ಮಾಡೋಕ್ಕಾಗಿಲ್ವಾ ಬಿಸ್ನೆಸ್ ಮಾಡಿ, ಇಲ್ಲ ಪ್ರೈವೇಟ್ ಜಾಬ್ಸ್ಗಳಿಗೆ ಹೋಗಿ ಏನೋ ಒಂದು ಮಾಡ್ತಾಯಿರಿ. ಬರೀ ಏನಂತಾರೆ ಅದೊಂದೊಂದನ್ನೇ ನಂಬ್ಕೊಂಡು ನಾವು ಜೀವನ ಮಾಡ್ತೀನಿ ಅಂತ ಹೇಳಿದ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ಕೆಲವರು ಏನಂತಾರೆ ಗೌರ್ಮೆಂಟ್ ಜಾಬ್ಗಳಿಗೆ ಅಂತಾನೆ ಸುಮಾರು ಲಕ್ಷ, ಅದನ್ನ ಹೇಳ್ಬಾರ್ದು, ಸುಮಾರು ಲಕ್ಷಗಳನ್ನ ಕೊಟ್ಟು ಜಾಬ್ಗಳು ತೊಗೊಂಡಿರೋದು ನೋಡಿದ್ದೀವಿ. ಅದು ನಾನು ಹೇಳ್ಬಾರ್ದು ಅಂತಲ್ಲ, ಕೆಲವು ನ್ಯೂಸ್ ಪೇಪರ್ಗಳು ಎಷ್ಟೊಂದು ಇನ್ಸಿಡೆಂಟ್ಗಳಾಗಿದೆ. ಆ ಪೊಲೀಸ್ ಜಾಬ್ಗೋಸ್ಕರ ಅವನು ಅಷ್ಟು ಲಕ್ಷ ಕೊಟ್ಬಿಟ್ಟು ಕರಪ್ಷನ್ ಕೊಟ್ಬಿಟ್ಟು ಇದು ಮಾಡ್ಕೊಂಡ, ಈ ಜಾಬ್ ಪೋಸ್ಟಿಂಗ್ಗೋಸ್ಕರ ಅಷ್ಟು ಲಕ್ಷ ಕೊಟ್ಬಿಟ್ಟು ಇದು ಮಾಡ್ದ ಅಂತ. ಅದೇನಿಲ್ಲಿ ಇಂಡಿಯಾದಲ್ಲಿ ಏನಂತಾರೆ ಯಾರಿಗೂ ಗೊತ್ತಿಲ್ದಿರೋ ಸತ್ಯ ಏನಲ್ಲ ಅದು, ಈಗಲೂ ನಡೀತಾನೆ ಇದೆ ಅಂತವು. ದಯವಿಟ್ಟು ಅಂತ ಟ್ರ್ಯಾಪ್ಗಳಿಗೆಲ್ಲ ಸಿಗಾಕೊಂಡು ನೀವು ಹೊಲ ಗದ್ದೆ ಎಲ್ಲ ಮಾರ್ಕೊಂಡು ಪಾಪ ಅಪ್ಪ ಅಮ್ಮಂದಿರ ಕಾಲದಿಂದ ಉಳಿಸ್ಕೊಂಡ್ ಬಂದಿರ್ತಾರೆ, ಅದನ್ನೆಲ್ಲ ಮಾರಿ ಮಗ ಏನೋ ಮಾಡ್ಲಿ ಅಂದ್ಬಿಟ್ಟು ಲಕ್ಷಾಂತರ ರೂಪಾಯಿ ಅದನ್ನೆಲ್ಲ ಮಾರ್ಬಿಟ್ಟು ಒಂದು ಜಾಬ್ಗೋಸ್ಕರ ಇದು ಮಾಡ್ತಾರೆ. ಆ ಜಾಬಿಂದ ಬರೋ ಸ್ಯಾಲ್ರಿ ಬಂದ್ಬಿಟ್ಟು 25-30 ಸಾವಿರ. ಅವನು 30,000 ರೂಪಾಯಿ ಕೂಡಿಟ್ಬಿಟ್ಟು ಆ 30 ಲಕ್ಷದ ಮಾಡೋತಿಷ್ಟಲ್ಲಿ ಅವನಿಗೆ ಇನ್ನೂ 20 ವರ್ಷ ಬೇಕು. ಏನು ನಮ್ಮ ಇಂಡಿಯನ್ ಮೆಂಟಾಲಿಟಿ ಅದು ಯಾವಾಗ ಚೇಂಜ್ ಆಗುತ್ತೋ ದೇವರಾಣೆ ಗೊತ್ತಿಲ್ಲ. ಗೌರ್ಮೆಂಟ್ ಜಾಬ್ ಅಂತ ಹೇಳಿದ್ರೆ ಒಳ್ಳೆ ಚಿನ್ನದ ಥರ ನೋಡ್ತಾರೆ ಅದನ್ನು.
ಹಂಗೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಅವನು ಈ ರೀತಿ ದುಡ್ಡು ಕೊಟ್ಬಿಟ್ಟು ಇದು ಮಾಡೋ ಬದಲು 30 ಲಕ್ಷ ಕೊಟ್ಬಿಟ್ಟು ಯಾವ್ದಾದ್ರು ಬಿಸ್ನೆಸ್, 30 ಲಕ್ಷ ಹಾಕ್ಬಿಟ್ಟು ಯಾವ್ದಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಅವನು ಇನ್ನೊಂದು 2 ವರ್ಷದಲ್ಲಿ ಕೋಟ್ಯಾಧೀಶ್ವರ ಆಗ್ಬಿಡ್ಬೋದು. ಆ ರೀತಿ ದುಡ್ಡು ಹಾಕ್ಬಿಟ್ಟು ದುಡ್ಡು ಮಾಡೋರು ಸುಮಾರು ಜನ ಇದ್ದಾರೆ. ನೀನು ಗೌರ್ಮೆಂಟ್ ಜಾಬ್ ಮಾಡ್ತಿರೋನು ಅದೇ ಗಾಡೀಲಿ ಓಡಾಡ್ತಾ ಇರ್ತಾನೆ, ಅದೇ ಲೈಫ್ ಸ್ಟೈಲಲ್ಲಿ ಇರ್ತಾನೆ. ಇನ್ನೂ ಏನಂತಾರೆ 20 ವರ್ಷ ಬಿಟ್ಟು ನೋಡಿದ್ರು ಅದೇ ಗಾಡಿ, ಅದೇ ಜೀವನ, ಅದೇ ಲೈಫು. ಆ ರೀತಿ ಎಷ್ಟೊಂದು ಜನ ಇದ್ದಾರೆ. ಬಟ್ ಕೆಲವರು ಬಿಡಿ ಗೌರ್ಮೆಂಟ್ ಜಾಬ್ಗಳಲ್ಲಿ ಗಿಂಬಳ ಗಿಂಬಳ ಎಲ್ಲ ತಗೊಂಡು ದೊಡ್ಡ ದೊಡ್ಡ ಮನೆಗಳೆಲ್ಲ ಕಟ್ಕೊಂಡು ಇವತ್ತು ಒಳ್ಳೆ ಸೆಟ್ಲ್ ಆಗಿದ್ದಾರೆ. ಅದನ್ನ ನೋಡೇ ಪಾಪ ಎಷ್ಟೊಂದು ಜನ ಹುಡುಗರುಗಳಿಗೆ ಆಸೆ, ನಾನು ಗೌರ್ಮೆಂಟ್ ಜಾಬ್ ಮಾಡ್ಕೋಬೋದು, ಸಂಬಳದ ಜೊತೆ ಗಿಂಬಳಗಳೆಲ್ಲ ಜಾಸ್ತಿ ಬರುತ್ತೆ ಅಂತ. ಆಯ್ತಾ? ದಯವಿಟ್ಟು ಯಾರು ಇಂಥ ತಪ್ಪುಗಳನ್ನ ಮಾಡಬೇಡಿ. ಗೌರ್ಮೆಂಟ್ ಜಾಬ್ ಆಸೆಗೋಸ್ಕರ ತಮ್ಮ ತಮ್ಮ ಜೀವನಗಳನ್ನ ಹಾಳು ಮಾಡ್ಕೋಬೇಡಿ. ಎಷ್ಟೊಂದು ಜನ ಹುಡುಗರು ಪಾಪ ತಲೆ ಕೂದಲುಗಳು ಉದುರೋಯ್ತು, ಓದಿ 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 ಕೊನೆಗೂ ಕ್ಲಿಯರ್ ಮಾಡ್ಕೊಳಕ್ಕಾಗ್ತಿಲ್ಲ. ಆಯ್ತಾ? ಆ ಕಡೆ ಅಪ್ಪ ಅಮ್ಮನಿಗೂ ಚಿಂತೆ, ಈ ಕಡೆ ಇವ್ರಿಗೂ ಚಿಂತೆ, ಅರ್ಧ ಆಯಸ್ ಕಳೀತು. ಸೆಕ್ಯೂರಿಟಿ ಇರಬಹುದು ಗೌರ್ಮೆಂಟ್ ಜಾಬಲ್ಲಿ, ಇಲ್ಲ ಅಂತಲ್ಲ, ಬಟ್ ಒಂದು ಸೆಕ್ಯೂರಿಟಿಗೋಸ್ಕರ ನಿಮ್ಮ ಅರ್ಧ ಆಯಸ್ನ ಈಗಿನ ಸಮಯ ಕಳೆಯೋದಿದೆಯಲ್ಲ, ಅದು ತುಂಬ ತಪ್ಪಾಗತ್ತೆ. ನಿಮ್ ಮಾಡಲೇಬೇಕಾ, ಪರಿಶ್ರಮ ಪಟ್ಟೇ ಪಡ್ತೀರಾ, ಅದಕ್ಕೊಂದು ಡೆಡ್ಲೈನ್ ಇಟ್ಕೊಳ್ಳಿ. ಇಲ್ಲ ನಾನು 3 ವರ್ಷದಲ್ಲಿ ಇದು ಮುಗಿಸ್ತೀನಿ, 3 ವರ್ಷದಲ್ಲಿ ಇದಾಗಿಲ್ಲ ಅಂತ ಹೇಳಿದ್ರೆ ನಾನು ಗೌರ್ಮೆಂಟ್ ಜಾಬ್ ಬೇಡ, ಬೇರೆ ಜಾಬ್ ಮಾಡ್ತೀನಿ ಅನ್ನೋ ರೀತಿ ಒಂದು ಡೆಡ್ಲೈನ್ ಇಟ್ಕೊಂಡು ಆ ಗೌರ್ಮೆಂಟ್ ಜಾಬ್ಗಳಿಗೆ ಅಪ್ಲೈ ಮಾಡಿ. ಅದನ್ನು ಬಿಟ್ಟು ನಾನು 21 ವರ್ಷದಲ್ಲಿ ಸ್ಟಾರ್ಟ್ ಮಾಡಿ 30 ವರ್ಷದವರೆಗೂ ಇದೇ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೊನೆಗೂ ಅದು ಕ್ಲಿಯರ್ ಆಗಿಲ್ಲದಿದ್ದಾಗ ಆ ನೋವು ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು, ಜಾಬ್ ಸಿಗ್ದಿಲ್ದಿರೋನ್ಗೆ. ಆಯಿತಾ? ಅಂಥ ತಪ್ಪು ಕೆಲಸಗಳು ನೀವು ಮಾಡ್ಕೋಬೇಡಿ. ಎಸ್ಪೆಷಲಿ ನಮ್ಮ ಭಾರತದಲ್ಲಿ ಈಗಲೂ ಗೌರ್ಮೆಂಟ್ ಜಾಬ್ ಅಂತ ಹೇಳಿದ್ರೆ ಆ ವ್ಯಾಮೋಹ ಇನ್ನೂ ಕಡಿಮೆ ಆಗಿಲ್ಲ. ಎಸ್ಪೆಷಲಿ ನಮ್ಮ ಗ್ರಾಮೀಣ ಪ್ರದೇಶದ ಹುಡುಗರುಗಳಿಗೆ ಇನ್ನೂ ಅದು ಏನಂತಾರೆ, ನನ್ನ ಗೌರ್ಮೆಂಟ್ ಜಾಬ್ ಬಗ್ಗೆ ವ್ಯಾಮೋಹ ಇನ್ನೂ ಕಡಿಮೆ ಆಗ್ತಾನೆ ಇಲ್ಲ. ಹೆಣ್ಣು ಕೊಡೋರು ಗುಣ ನೋಡ್ಕೊಡ್ಲಿ, ನಿಮ್ಮ ಹಣ ಅಥವಾ ನಿಮ್ಮ ಏನಂತಾರೆ ಗೌರ್ಮೆಂಟ್ ಜಾಬ್ ಕೊಡೋ ಹೆಣ್ಣುಗಳು ಯಾವತ್ತು ಬಂದು ನಿಮ್ಗೆ ಏನಂತಾರೆ ಲೈಫ್ ಲಾಂಗ್ ಇರ್ತಾರೆ ಅನ್ನೋದನ್ನೆಲ್ಲ ಕನ್ಸಿಟ್ಕೋಬೇಡಿ. ಆಯಿತಾ? ದಯವಿಟ್ಟು ಒಂದು ಹೆಣ್ಣು ಕೊಡ್ತಾರೋ ಅನ್ನೋದಕ್ಕೋಸ್ಕರ, ಇಲ್ಲ ನನ್ನ ಸಮಾಜದಲ್ಲಿ ನನ್ನ ರೆಪ್ಯುಟೇಷನ್ ಜಾಸ್ತಿ ಆಗುತ್ತಂತನೋ, ಇಲ್ಲ ವೆಡ್ಡಿಂಗ್ ಕಾರ್ಡಲ್ಲಿ ಗೌರ್ಮೆಂಟ್ ನೌಕರ ಅಂದ್ಬಿಟ್ಟು ಹಾಕಿಸ್ಕೊಳ್ಳೋದಕ್ಕನೋ, ಇಲ್ಲ ಮನೆ ಮುಂದೆ ಏನಂತಾರೆ ನಾನು government ಎಂಪ್ಲಾಯಿ ಅಂದ್ಬಿಟ್ಟು ಆ ಪೊಸಿಷನ್ ಹಾಕಿಸ್ಕೊಳ್ಳೋದಕ್ಕೋಸ್ಕರ ಅಂತನೋ ನಿಮ್ಮ ಸಮಯನ ಹಾಳು ಮಾಡ್ಕೋಬೇಡಿ. ಎಲ್ಲ ಜಾಬು ಇಂಪಾರ್ಟೆಂಟೆ, ಎಲ್ಲ ಜಾಬ್ಗೂ ನಮ್ಮ ರೆಸ್ಪೆಕ್ಟ್ ಕೊಡಲೇಬೇಕು. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ, ಈಗಲೂ ಮಾಡ್ತಾರೆ, ಪ್ರಾಮಾಣಿಕವಾಗಿ ಮಾಡೋರು ಇದ್ದಾರೆ. ನೀವು ಅನ್ಕೊಂಡಿರ್ತಾರೆ ನಾವು ಗಿಂಬಳ ತಗೊಂಡಿರ ನಾನು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕು ನನ್ನ ಏನಂತಾರೆ ಸರ್ಕಾರಕ್ಕೆ ಅಂತ ಆಸ್ಪಿರೆಂಟ್ಸ್ಗಳು ಒಂದು ಡೆಡ್ಲೈನ್ ಇಟ್ಕೊಂಡು ಕೆಲಸ ಮಾಡಿ, ಓದಿ, ಕಷ್ಟಪಡಿ. If in case ಆ ಡೆಡ್ಲೈನ್ ಒಳಗಡೆ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಬೇರೆ ಜಾಬ್ನ ನೋಡಿಕೊಂಡು ಇನ್ಕಮ್ ಬರೋ ರೀತಿ ಮಾಡಿಕೊಂಡು ಆಮೇಲೆ ನಿಮ್ಮ ಕೈಯಲ್ಲಿ ಸಮಯ ಇತ್ತು ಅಂದರೆ ಅದಕ್ಕೆ ಟ್ರೈ ಮಾಡಿ. ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಬೇರೆ ಫೀಲ್ಡ್ನೇ ನೋಡ್ಕೊಳ್ಳೋದು ತುಂಬ ಒಳ್ಳೆಯದು, ತುಂಬ ಉತ್ತಮ. ಕಾಂಪಿಟೇಷನ್ ಜಾಸ್ತಿ ಆಗಿದೆ government ಜಾಬಲ್ಲಿ, ಆಸ್ಪಿರೆಂಟ್ಸ್ಗಳು ಜಾಸ್ತಿ ಆಗ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ಫಸ್ಟು ಪೋಸ್ಟ್ಗಳನ್ನ ನೋಡಿ. 20-30 ಪೋಸ್ಟ್ಗಳಿಗೆ 60-70 ಸಾವಿರ ಜನ ಅಂತ ಹೇಳಿದ್ರೆ ಜಸ್ಟ್ ಇಮ್ಯಾಜಿನ್. ಇಲ್ಲಿ ಯಾವುದು ನಾವು ಯಾರಿಗೂ ಹೇಳ್ಕೊಡ್ಬೇಕಾಗಿಲ್ಲ, ಅವ್ರವ್ರ ತಿಳುವಳಿಕೆ ಇರುತ್ತೆ, ಅವ್ರವ್ರ ತಿಳುವಳಿಕೆಗಳಿಗೆ ಬಿಟ್ಟಿದ್ದು. ಬಟ್ ರಿಯಾಲಿಟಿ ಬಂದ್ಬಿಟ್ಟು ಇದೇ ಇರೋದಿಲ್ಲ. ಆ ರಿಯಾಲಿಟಿನ ಅರ್ಥ ಮಾಡಿಕೊಂಡು ದಯವಿಟ್ಟು ತಮ್ಮ ಸಮಯಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು, ಬೇರೆ ಕೆಲಸಗಳಿಗೂ ಗೌರವ ಕೊಟ್ಟು, government ಜಾಬ್ ಒಂದೇ ಅಲ್ಲ, ಬೇರೆ ಕೆಲಸಗಳಿಗೂ ಗೌರವ ಕೊಟ್ಟು ನಾವು ಅದಕ್ಕೆ ಪರಿಶ್ರಮ ಪಟ್ಟರೆ ಅದರಲ್ಲೂ ನಾವು ಸಕ್ಸಸ್ ಕಾಣ್ಬೋದು. Thank you so much. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. Thank you so much.